ಇಲ್ಲ. ಹಾಗಾಗಿ ನಾವೇನ್ ಮಾಡೋದ್ರೆ ಒಂದು ಟಾಪಿಕ್ ತಗೊಳ್ಳೋಣ ಅಂತ. ಒಂದು ಇದು ನಿಂದ್ರೋಲ ತೊಗೊಂಡಿಲ್ಲ. ಓಕೆ, ಇವತ್ತು ಸಂವಿಧಾನದ ರಚನೆಯನ್ನ ಹೇಳೋಣಂತ್ರಿ. ಸಂವಿಧಾನವನ್ನ ಸ್ಟಾರ್ಟಿಂಗ್ ನಾ ಎಲ್ಲಿ ಹೋದ್ರೂ ಫಸ್ಟಿಗೆ ಸ್ಟ್ರಾಟಜಿ ಒಳಗ ಮೊದಲ ಕೋರ್ ಸಬ್ಜೆಕ್ಟ್ಗಳನ್ನ ಮುಗಿಸ್ಕೊಡ್ತೀನಿ ನಿಮ್ಗೆ ನಾನು. ಕೋರ್ ಮುಗೀತಂತ ತಿಳ್ಕೊರಿ, ಆಮೇಲೆ ಜಿ ಕೆನ ಈಸಿಯಾಗಿ ಕವರ್ ಮಾಡ್ಬೋದ್ರಿ. ಯಾಕಂದ್ರೆ ಒಂದಕ್ಕೊಂದು ಇಂಟರ್ಲಿಂಕ್ ಇರ್ತಾವ. ಮುಂದೆ ನನ್ನ ಸ್ಟ್ರಾಟಜಿ ಕೇಳುವಾಗ ರಾಷ್ಟ್ರಪತಿ ಎಂಬ ಪದವನ್ನ ಬಳಕೆ ಮಾಡ್ತೀನಿ. ಕೆಲವೊಂದು ಜನರಿಗೆ ಗೊತ್ತಾಗಲ್ಲ ರಾಷ್ಟ್ರಪತಿ ಅಂದ್ರೆ ಏನ್ ಸರ್, ಯಾರು ಇವ ಅಂತೇಳಿ. ನೋಡಿರ್ತೀರಿ, ಕೇಳಿರ್ತೀರಿ, ಅವನ್ನ ನೋಡ್ರಿ ಒಂದು ಇಮ್ಯಾಜಿನೇಷನ್ ಬರ್ಬೇಕಲ್ಲ, ಇವ ಇವ ದೇಶದ ಈ ರೀತಿ ಕೆಲಸ ಮಾಡ್ತಾನ ಅಂತೇಳಿ. ಹಾಗಾಗಿ ಸ್ವಲ್ಪ ನಿಮ್ಗೆ ದೇಶಕ್ಕೆ ಫಂಡಮೆಂಟಲ್ ಕೋರ್ಗಳು ಏನಿರ್ಬೇಕಂದ್ರೆ ಸ್ಟ್ರಾಂಗ್ ಇರಬೇಕು. ಆಮೇಲೆ ನೀವು ಏನ್ ಬೇಕಾದ್ರೂ ಅಡಿಷನ್ ಮಾಡ್ಕೊಂಡ್ರು ನಡೆಯತ್ತ. ಈಗ ಆರ್ ಬಿ ಐ ಬಗ್ಗೆ ಹೇಳ್ತಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಇರ್ಬೇಕು ನಿಮಗೆ. ನೋಟ್ ಪ್ರಿಂಟ್ ಮಾಡತ್ತಂದ್ರೆ ಹೆಂಗ್ ಮಾಡತ್ತಂತೇಳಿ ಬೇಸಿಕ್ ಐಡಿಯಾ ಇರಬೇಕು. ಅವಾಗ ನಿಮಗೆ ಗೊತ್ತಿತ್ತಂದ್ರೆ ನೀವು ಮುಂದೆ ಏನ್ ಬೇಕಾದ್ರೂ ಮಾಡ್ಕೋತಾ ಹೋಗ್ಬೋದ್ರಿ, ಓಕೆನಾ? ಹಾಗಾಗಿ ನಾವ್ ಏನ್ ಮಾಡೋಣ ಅಂದ್ರೆ ಇವತ್ತು ಸಂವಿಧಾನ ರಚನೆಯನ್ನ ಚರ್ಚೆ ಮಾಡ್ಕೋತಾ ಹೋಗೋಣ ಅಂತ. ಭಾರತದ ಸಂವಿಧಾನದಲ್ಲಿ ಇರುವಂತಹ ಒಂದು ಪ್ರಮುಖ ಟಾಪಿಕ್, ಅದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಎವ್ರಿ ಟೈಮ್ ಕೇಳುವಂತ ಒಂದು ಟಾಪಿಕ್ ರೀ. S S C M T S ಅಲ್ಲಿ ಪ್ರಶ್ನೆ ಆಗೈತಿ, ಸಿ ಎಚ್ ಎಸ್ ಅಲ್ಲಿ ಪ್ರಶ್ನೆ ಕೇಳ್ಯಾರ, ಗ್ರೂಪ್ ಡಿ ದಲ್ಲಿ ಪ್ರಶ್ನೆ ಆಗ್ಯಾವ, ಎನ್ ಟಿ ಪಿ ಸಿ ಅಲ್ಲಿ ಪ್ರಶ್ನೆ ಆಗ್ಯಾವ. ಎಲ್ಲಾ ಎಕ್ಸಾಮ್ಗಳಿಗೆ ಭಾರತದ ಸಂವಿಧಾನ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ಆದದ್ದು. ಅದನ್ನ ಇವತ್ತು ನಾವೇನ್ ಮಾಡೋಣ ಅಂದ್ರೆ ಒಂದೊಂದು ಆಗಿ ಡಿಸ್ಕಷನ್ ಮಾಡ್ಕೋತಾ ಹೋಗೋಣ ಅಂತ. ಯಾವ ರೀತಿಯಾಗಿ S S C M T S ಒಳಗೆ ಪ್ರಶ್ನೆ ಕೇಳಿದ್ದಾರೆ, ಸಿ ಎಚ್ ಎಸ್ ಒಳಗೆ ಯಾವ ರೀತಿ ಪ್ರಶ್ನೆ ಕೇಳ್ಯಾರ, ಎಷ್ಟು ಆಳವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗ್ದಾರ, ಎಲ್ಲವನ್ನ ಕೂಡ ನಾನು ಹೇಳ್ಕೊತಾ ಹೋಗ್ತೀನಿ ಅಂತ. ಟಾಪಿಕ್ಗಳು ಬಂದಾಗ ನಾನು ಅಲ್ಲೇ ಅಲ್ಲೇ ಇಯರ್ಗಳನ್ನ ಮೆನ್ಷನ್ ಮಾಡ್ಕೋತಾ ಹೋಗ್ತೀನಿ, ಈ ಇಯರ್ ಒಳಗೆ ಇದನ್ನ ಕೇಳ್ಯಾನ ಅಂತೇಳಿ, ಓಕೆನಾ? ಹಾಗಾಗಿ ನೀವು ಜಸ್ಟ್ ಇವತ್ತು ಏನ್ ಹಾಕೊಡ್ರಿ ಅಂದ್ರೆ ಹೆಡ್ಡಿಂಗ್ ಹಾಕೊಡ್ರಿ, ಒಂದು ಟಾಪಿಕ್ ಹೆಸರ ಸಂವಿಧಾನದ ರಚನೆ ಅಂತೇಳಿ, ಫ್ರೇಮಿಂಗ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ. ನಾನು ನೀವು ಮತ್ತೆ ರೆಗ್ಯುಲರ್ ಕ್ಲಾಸಿಗೆ ಬರ್ತಿಲ್ಲ, ನೆಕ್ಸ್ಟ್ ರೆಗ್ಯುಲರ್ ಕ್ಲಾಸಿಗೆ ಬಂದಾಗ ಅವಾಗ ನೀಟಾಗಿ ಸಿಲೆಬಸ್ ಅನ್ನ ಬರ್ಸನಂತ, ಸಿಲೆಬಸ್ ಅನ್ನ ಹೆಂಗ್ ಕವರ್ ಮಾಡ್ಬೇಕಂತೇಳಿ ಅವಾಗ ನಾನು ಎಲ್ಲವನ್ನ ಹೇಳ್ಕೊತಾ ಹೋಗ್ತೇನೆ ಒಟ್ಟು ಸಬ್ಜೆಕ್ಟ್ಗಳನ್ನ. ಬಟ್ ಇವತ್ತು ಏನ್ ಮಾಡೋಣ ಅಂದ್ರೆ ಒಂದು ಟಾಪಿಕ್ ಅನ್ನ ತೆಗೆದುಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ಕೊತಾ ಹೋಗೋಣ.